ಗ್ಯಾರಂಟಿ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಆರೋಪ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ದುಡ್ಡು ಬೇರೆ ಇದೆ, ಬರಗಾಲಕ್ಕೆ ದುಡ್ಡು ಬೇರೆ ಇದೆ,
ಅಲ್ಲಲ್ಲ, ಇವಾಗ ಏನು ಗ್ಯಾರಂಟಿ ಸಮಾವೇಶಗಳನ್ನ ಜಿಲ್ಲಾವಾರು ಕ್ಷೇತ್ರವಾರು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ
ಬರಗಾಲಕ್ಕೆ ದುಡ್ಡು ಬೇರೆ ಇದೆ, ಈ ಕಾರ್ಯಕ್ರಮ ದುಡ್ಡು ಬೇರೆ ಇದೆ, ಇದು ಕಾರ್ಯಕ್ರಮ ಬೇರೆ. ಸಮಾವೇಶ ಕೂಡ ಸರ್ಕಾರದ ಪ್ರಾಯೋಜನ ಮಾಡಿದೆ, ಮಾಡಲಿಕ್ಕೆ ದುಡ್ಡು ಕೊಡಲಿಕ್ಕೆ ಮಾಡಿದೆ. ಕುಡಿ ನೀರಿಗೆ ಸಾಕಷ್ಟು ದುಡ್ಡನ್ನು ಕೊಟ್ಟಿದೆ ಜಿಲ್ಲಾಧಿಕಾರಿಗಳಿಗೆ. ಸೊ ಟ್ಯಾಂಕರ್ ಮೂಲಕ ಅನಿವಾರ್ಯವಾದರೆ ಕೊಡಲಿಕ್ಕೆ ಕೂಡ ಪ್ರಾಯೋಜನ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಅದಕ್ಕೆ ಯಾಕಂದರೆ ಅದಕ್ಕೆ ವಿಷಯ ಬೇರೆ, ಇದು ವಿಷಯ ಬೇರೆ, ಅದಕ್ಕೆ ದುಡ್ಡು ಬೇರೆ ಇದೆ, ಇದಕ್ಕೆ ಸಪ್ರೇಟಾಗಿ ದುಡ್ಡಿದೆ. ಪರ ವಿರೋಧಕ್ಕಿಂತನೂ ಅದು ಲಾಭ ಏನೋದು ಭಾಳ ಮುಖ್ಯ. ಲಾಭ ಏನಾಗ್ತದೆ ಅನ್ನೋದು ಭಾಳ ಮುಖ್ಯ ಅಲ್ಲ. ವಿರೋಧ ಅಂತ ಮಾಡೇ ಮಾಡ್ತಾರೆ ವಿರೋಧ ಪಕ್ಷದವರು. ಅದರ ಲಾಭ ಎಷ್ಟು ಜನಕ್ಕೆ ಆಗ್ತಾಯಿದೆ, ಎಷ್ಟು ಜನಕ್ಕೆ ಇವತ್ತು ಮಹಿಳೆಯರಿಗೆ ನೌಕರಿ ಮಾಡೋಂಥವ್ರಿಗೆ ಲಾಭ ಆಗಿದೆ. ಬಸ್ನಿಂದ ಹೋಗಲಿಕ್ಕೆ ಫ್ರೀ, ಬರಲಿಕ್ಕೆ ಫ್ರೀ. ಮೊದಲ ಚಾರ್ಜ್ ಇತ್ತದು, ವಿದ್ಯುತ್ತಿಂದ ಉಳಿತಾಯ ಆಗ್ತಾಯಿದೆ. 2000 ರೂಪಾಯಿ ಕೊಡ್ತಾಯಿದ್ದೀವಿ. ಸುಮಾರು ಬೆನಿಫಿಟ್ಸ್ ಆಗಿದೆ. ಬರೀ ವಿರೋಧ ಪಕ್ಷದವ್ರು ಕೇಳೋದು ಅಷ್ಟೇ ಅಲ್ಲ, ಜನರು ನಾವು ಕೇಳಬೇಕಾಯ್ತು.
ಅಲ್ಲ, ಭೀಕರ ಬರದಲ್ಲಿ ಜನ ಕುಡಿಯುವ ನೀರಿನ ಗ್ಯಾರಂಟಿಗಳ ಮೂಲಕ ಹೊರಟಿದ್ದೀರಿ.
ಯಾವುದ್ರಿ?
ಖರ್ಗೆ ಅವರು ನಿನ್ನೆ ಅನೌನ್ಸ್ ಮಾಡಿದ್ರು.
ಹಾಂ ರೀ, ಇಲ್ಲ ಈಗ ಇದ್ದದ್ದು ಗ್ಯಾರಂಟಿ ಇದೆ. ನಮ್ಮ ರಾಜ್ಯದಲ್ಲಿ ನಮ್ದು ಇದೆ, ನಾವು ಅದನ್ನು ಕೇಳ್ತೀವಿ. ಅದು ಮಿಕ್ಕಿದೆಲ್ಲ ಸೆಂಟ್ರಲ್ನವರು ಪ್ರಣಾಳಿಕೆ ಇದ್ದೇ ಇರ್ತದೆ. ನಮ್ಮ ಪ್ರಣಾಳಿಕೆ ಬೇರೆ, ಸೆಂಟ್ರಲ್ ಪ್ರಣಾಳಿಕೆ ಬೇರೆ. ಸೊ ಅದರಲ್ಲಿ ಏನಿದೆ ಘೋಷಣೆ ಮಾಡ್ತೀವಿ, ಅದನ್ನು ಜನರಿಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಅವ್ರದ್ದು ಅಡಿಷ್ನಲ್ ಇದ್ದೇ ಇರ್ತೈತೆ, ಸೆಂಟ್ರಲ್ ಅವ್ರದ್ದು ಬೇರೆ AICCಯಿಂದ, ನಮ್ಮದು ಬೇರೆ. ಈಗ ತಯಾರು ಮಾಡ್ತಾಯಿದ್ದೀವಿ ಲೋಕಸಭೆ ಚುನಾವಣೆಗೆ ಚುನಾವಣಾ ಪ್ರಣಾಳಿಕೆ, ಅದನ್ನು ಜನಕ್ಕೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.